ಹೋರಾಟ ಮಾಡಿ, ನ್ಯಾಯ ಇದ್ರೆ ಮಾಡಿ, ಸತ್ಯವನ್ನ ಅಸತ್ಯ ಮಾಡೋದಕ್ಕೆ ಮಾಡಬೇಡಿ, ನ್ಯಾಯವನ್ನ ಅನ್ಯಾಯ ಮಾಡೋದಕ್ಕೆ ಹೋರಾಟ ಬೇಡ. ಸತ್ಯ ಸತ್ಯವಾಗ್ಲಿಕ್ಕೆ, ನ್ಯಾಯ ನ್ಯಾಯವಾಗ್ಲಿಕ್ಕೆ ಹೋರಾಟ ಆಗ್ಬೇಕು. ಈಗಲೂ ನಾವು ಆ ಪ್ರಕರಣದ ಜೊತೆಯಲ್ಲಿದ್ದೇವೆ, ಈಗಲೂ ನಾವು ಆ ಕುಟುಂಬದ ಜೊತೆಯಲ್ಲಿದ್ದೇವೆ. ಆದ್ರೆ ವಿನಾಕಾರಣ ಧರ್ಮಸ್ಥಳದ ವಿರುದ್ಧ ಬಂದ್ರೆ, ಧರ್ಮಸ್ಥಳವನ್ನ ಸರ್ಕಾರಕ್ಕೆ ಏನಾದ್ರೂ ಬಿಟ್ಕೊಡ್ಬೇಕು ಅನ್ನೋ ಧ್ವನಿ ನಿಮ್ಮದೇ ಆದ್ರೆ, ಇದುವರೆಗೂ ನಾವು ಯಾರು ಕೂಡ ನೀವು ಧರ್ಮಸ್ಥಳದ ಚಲೋ ಅಂತ ಇವತ್ತು ಕರೆ ಕೊಡ್ತಾ ಇರ್ಬೋದು, ಆದ್ರೆ ನಿಮಗೆ ಗೊತ್ತಿರಲಿ, ಕೇವಲ ಫಲಾನುಭವಿಗಳು ಧರ್ಮಸ್ಥಳದ ಪರವಾಗಿ ಧ್ವನಿ ಎತ್ತು ಹೊರಟು ನಿಂತ್ರೆ ಇಡೀ ಉಜಿರೆ, ಇಡೀ ಧರ್ಮಸ್ಥಳ, ಇಡೀ ಧರ್ಮಸ್ಥಳ ಕೇವಲ ತಲೆಗಳಲ್ಲಿ ತುಂಬಿ ಹೋಗಬೇಕಾಗತ್ತೆ. ಅಷ್ಟು ಜನರು ರಾಜ್ಯದಿಂದ ಬಂದು ನಿಲ್ತಾರೆ. ನಿಮಗೆ ನೆನಪಿರಲಿ, ಧರ್ಮಸ್ಥಳದ ಬಗ್ಗೆ ಇದೇ ರೀತಿ ಅಪಪ್ರಚಾರ ಮುಂದುವರೆದ್ರೆ ನಾವು ನೀವೆಲ್ಲರೂ ಕೂಡ ಧರ್ಮಸ್ಥಳದ ಪರ ಧ್ವನಿಯಾಗಿ ಧಾರವಾಡದಿಂದ ಧರ್ಮಸ್ಥಳಕ್ಕೆ ಹೋಗ್ತೀವಾ? ನೀವೆಲ್ಲರೂ ಬರ್ತೀರಾ? ಬರ್ತೀರಾ? ಬಂದೇ ಬರ್ತೇವೆ. ಇವತ್ತು ಧಾರವಾಡ ಶೈಕ್ಷಣಿಕ ಕ್ಷೇತ್ರವಾಗಿ ಏನಾದ್ರೂ ಒಂದು ಅಭಿವೃದ್ಧಿ ಹೆಸರನ್ನು ಮಾಡಿದೆ ಅಂದ್ರೆ ಅದರಲ್ಲಿ ಧರ್ಮಸ್ಥಳವೂ ಕೂಡ, ಧರ್ಮಸ್ಥಳದ ಕ್ಷೇತ್ರದ, ಧರ್ಮಸ್ಥಳದ ಯೋಜನೆಗಳ, ಧರ್ಮಸ್ಥಳದ ಕೈ ಇರೋದ್ರಿಂದ, ಧರ್ಮಸ್ಥಳದ ಆಧ, ಧಾರವಾಡದ ಹೀದ ಎರಡು ಬೆಸೆದ ಶೈಕ್ಷಣಿಕವಾಗಿ ಕ್ರಾಂತಿ ಮಾಡಿರೋದ್ರಿಂದ ನಾನು ನಿಂತು ಅದೇ ಧಾರವಾಡದ ಆ ವ್ಯಕ್ತಿಗೆ ಹೇಳ್ತಾ ಇದ್ದೇನೆ, ಧರ್ಮಸ್ಥಳದ ಪರವಾಗಿ ಧ್ವನಿ ಆಗೋದಕ್ಕೆ ಧಾರವಾಡದಿಂದಲೇ ಸಿದ್ಧವಾಗಿದ್ದೇವೆ. ಧರ್ಮಸ್ಥಳದ ಭಕ್ತರು ಇಲ್ಲೇ ಕಾದು ಕುಳಿತಿರ್ತೇವೆ. ಇಲ್ಲಿಂದ ನೀನು ಘಟ್ಟದ ಕೆಳಗಿನ ಧರ್ಮಸ್ಥಳಕ್ಕೆ ಹೋಗಿ ಲೆಕ್ಕ ಕೇಳೋದಲ್ಲ, ಧರ್ಮಸ್ಥಳದ ಹಿಂಚಿಂಚು ಲೆಕ್ಕವನ್ನ ಧಾರವಾಡದಲ್ಲೇ ಕೊಡ್ತೇವೆ. ನೀನು ಯಾವಾಗ ಬೇಕಾದ್ರೂ ಬಹಿರಂಗ ಚರ್ಚೆಗೆ ಧಾರವಾಡದಲ್ಲೇ ಬಂದು ಕರಿ, ನಾವು ಧಾರವಾಡದಲ್ಲಿ ನಿಂತು ಧರ್ಮಸ್ಥಳದ ಪರವಾಗಿ ಧ್ವನಿ ಎತ್ತುತ್ತೇವೆ. ಧರ್ಮಸ್ಥಳ ಧರ್ಮಸ್ಥಳ ಕೇವಲ ಘಟ್ಟದ ಕೆಳಗಿನ ಉಜಿರೆಯ ಧರ್ಮಸ್ಥಳದ ಗ್ರಾಮಕ್ಕೂ ಮಾತ್ರ ಅಲ್ಲ, ಕರ್ನಾಟಕದ ಉದ್ದಗಲಕ್ಕೂ ಕರ್ನಾಟಕದ ಉದ್ದಗಲಕ್ಕೂ ತಮ್ಮ ಕೈಯನ್ನು ಚಾಚಿದ್ದಾರೆ. ಕಾವಂದರು ನಾಲ್ಕು ರೀತಿಯ ದಾನಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಅದನ್ನ ರಾಷ್ಟ್ರ ರಾಜ್ಯ ಮತ್ತು ರಾಷ್ಟ್ರವ್ಯಾಪಿ ಅದನ್ನು ಹಬ್ಬಿಸಿದ್ದಾರೆ. ಆದ್ರೆ ಇವತ್ತು ಧರ್ಮಸ್ಥಳದ ಸಂಘಗಳ ಬಗ್ಗೆ ಎಲ್ಲೋ ಕುಳಿತು ಮಾತಾಡ್ತಾರೆ. ಇವತ್ತು ದೇವರ ಹುಂಡಿ ಹುಂಡಿಯಿಂದ ಹಣ ತೆಗೆದುಕೊಂಡು ತೆಗೆದು ದೇವರ ಹುಂಡಿಯಿಂದ ಹಣ ತೆಗೆದು ಸಂಘಗಳಿಗೆ ಹಣ ಕೊಡ್ತಾ ಇದ್ದಾರೆ ಅಂತ ಹೇಳಿ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವ ಆ ಮುಟ್ಟಾಳರಿಗೆ ಹೇಳ್ತಾರೆ, ದಾಖಲೆ ಸಮೇತ ಬನ್ನಿ, ಬಹಿರಂಗ ಚರ್ಚೆಗೆ ಸಿದ್ಧವಾಗಿದ್ದೇವೆ ನಾವು. ಇವತ್ತು ಬಹಳ ದೊಡ್ಡ ಒಂದು ಆರೋಪ ಏನು ಅಂತಂದ್ರೆ, ಪೂಜ್ಯ ಕಾವಂದರ ಕೈಯಿಂದ ಧರ್ಮಸ್ಥಳವನ್ನು ತೆಗೆದು ಸರ್ಕಾರದ ಕಪಿಮುಷ್ಟಿ ವಹಿಸಬೇಕು ಅಂತ ಅಲ್ವಾ? ನಾನ್ ಚಾಲೆಂಜ್ ಮಾಡ್ತೇನೆ ನಿಮಗೆ. ಇವತ್ತು ಧರ್ಮಸ್ಥಳ ಮಾಡಿರ್ತಕ್ಕಂಥ ಯೋಜನೆಯಲ್ಲಿ ಕೇವಲ ಶೇಕಡ ಪ್ರತಿಶತ ಹತ್ತು ಪರ್ಸೆಂಟ್ ಕೆಲಸವನ್ನ ಯಾವುದಾದ್ರೂ ಒಂದು ಸರ್ಕಾರಿ ದೇವಾಲಯಗಳು, ಸರ್ಕಾರಿ ಕಪಿಮುಷ್ಟಿಯಲ್ಲಿರ್ತಕ್ಕಂಥ ದೇವಾಲಯಗಳು ಪೂಜ್ಯ ಕಾವಂದರ ಆಡಳಿತದಲ್ಲಿರ್ತಕ್ಕಂಥ ಧರ್ಮಸ್ಥಳ ಮಾಡಿರುವ ಪ್ರತಿಶತ ಹತ್ತು ಶೇಕಡ ಹತ್ತರಷ್ಟು ಕೆಲಸ ಮಾಡಿದ್ರು ಕೂಡ ನಾವಿವತ್ತು ಧರ್ಮಸ್ಥಳವನ್ನ ಸರ್ಕಾರದ ಕಪಿಮುಷ್ಟಿಗೆ ವಹಿಸೋದಕ್ಕೆ ನಾವೇ ಹೇಳ್ತೇವೆ. ಧರ್ಮಸ್ಥಳದ ಆದಾಯವನ್ನು ಪ್ರಶ್ನಿಸುವ ಮೂರ್ಖರಿಗೆ ಹೇಳ್ತೇನೆ, ಧರ್ಮಸ್ಥಳಕ್ಕಿಂತ ಅತಿ ಹೆಚ್ಚು ಲಾಭ ಇರ್ತಕ್ಕಂಥ ದೇವಾಲಯಗಳು ಇವತ್ತು ಒಂದೇ ಒಂದು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದಾರ? ಒಂದು ಇನ್ಸ್ಟಿಟ್ಯೂಟ್ ಅನ್ನು ನಡೆಸ್ತಿದ್ದಾರ? ಒಂದು ಆಸ್ಪತ್ರೆಯನ್ನು ಕಟ್ಟಿದ್ದಾರ?
ಒಂದು ಬಡ ವಿದ್ಯಾರ್ಥಿಗೆ ಶಿಕ್ಷಣ ವೇತನವನ್ನು ಕೊಡ್ತಾ ಇದ್ದಾರ? ಒಂದು ಭಜನಾ ಮಂಡಳಿಯನ್ನ ಸ್ಥಾಪನೆ ಮಾಡಿದ್ದಾರ? ಒಬ್ಬ ರೈತನಿಗೆ ಸಹಾಯ ಮಾಡಿದ್ದಾರ? ಒಂದು ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡಿದ್ದಾರ? ಇಲ್ವಲ್ಲ. ಆದ್ರೂ ಸರ್ಕಾರದ ಕಪಿಮುಷ್ಟಿಗೆ ಧರ್ಮಸ್ಥಳ ಹೋಗ್ಬೇಕು. ಯಾಕೆ ಅಂತ ಅಂದ್ರೆ ಆರು ಲಕ್ಷಕ್ಕೂ ಹೆಚ್ಚು ಸಂಘಗಳನ್ನ ಮಾಡಿ ಐವತ್ತು ನಾಲ್ಕು ಲಕ್ಷಕ್ಕೂ ಹೆಚ್ಚು ಹೆಣ್ಣು ಮಕ್ಕಳನ್ನ ಸಂಘಟಿತರನ್ನಾಗಿ ಮಾಡಿ, ಅವರನ್ನ ಸದೃಢರನ್ನಾಗಿ ಮಾಡಿ, ಅವರಿಗೆ ನೀವು ಬದುಕು ಕಟ್ಟಿಕೊಳ್ಳೋದಕ್ಕೆ ಬೇಕಾದಂತ ಎಲ್ಲ ಸೌಲಭ್ಯಗಳನ್ನ ಒದಗಿಸಿ, ಅವರ ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ, ಅವರ ಮನೆಯಲ್ಲಿರ್ತಕ್ಕಂಥ ಯಜಮಾನರಿಗೆ ಕೃಷಿಗೆ ಬೇಕಾದ ಸಲಕರಣೆಯನ್ನ ತೆಗೆದುಕೊಳ್ಳೋದಕ್ಕೆ ಸಾಲವನ್ನು ಕೊಟ್ಟು, ಅವರಿಗೆ ಬೇಕಾದಂತ ಎಲ್ಲ ಯೋಜನೆಗಳನ್ನ ಕಲ್ಪಿಸಿ, ಇಡೀ ಗ್ರಾಮದಲ್ಲಿ ಗ್ರಾಮದ ಅಭಿವೃದ್ಧಿಯನ್ನ ಮಾಡ್ತಾ ಬರ್ತಾ ಇರ್ತಕ್ಕಂಥ ಧರ್ಮಸ್ಥಳದ ಮೇಲೆ ಇರ್ತಕ್ಕಂಥ ಬಹಳ ದೊಡ್ಡ ಷಡ್ಯಂತ್ರ. ನಾವು ಇವತ್ತು ಕೈ ಕಟ್ಟಿ ಬಾಯಿ ಮುಚ್ಚಿ ನಮ್ಮ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಕುಳಿತುಕೊಂಡ್ರೆ ಅಣ್ಣಪ್ಪ ಆಗ್ಲಿ ಮಂಜುನಾಥನಾಗ್ಲಿ ನಮ್ಮನ್ನು ಕ್ಷಮಿಸ್ತಾನ? ಇವತ್ತು ಧರ್ಮಸ್ಥಳದ ಮುಖವನ್ನೇ ನೋಡದ, ಧರ್ಮಸ್ಥಳಕ್ಕೆ ಆ ಕ್ಷೇತ್ರಕ್ಕೆ ಕಾಲೇ ಇಡದ ವ್ಯಕ್ತಿ ಒಬ್ಬ ಧರ್ಮಸ್ಥಳದ ಫಲಾನುಭವಿ, ಧರ್ಮಸ್ಥಳದ ಯೋಜನೆಗಳ ಫಲಾನುಭವಿ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಗರ್ವದಿಂದ ಎದೆ ತಟ್ಟಿ ನಾನು ಹೇಳ್ತೇನೆ. ಇವತ್ತು ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಯ ಕ್ಷೇತ್ರಕ್ಕೆ ಕೂಡ ಕಾಲಿಟ್ಟಿಲ್ಲ, ಆದ್ರೂ ಆತ ಇವತ್ತು ಅಲ್ಲಿಂದ ಫಲಾನುಭವಿಯಾಗಿದ್ದಾನೆ. ಇದೇ ಧಾರವಾಡದಲ್ಲಿ ಒಬ್ಬ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾದ ವ್ಯಕ್ತಿ ಒಬ್ಬನನ್ನ ಬೇರೆ ಯಾರು ಕೂಡ ಹೋಗಿ ನೋಡಿ ಆತನನ್ನು ಮುಟ್ಟಕ್ಕೂ ಕೂಡ ಹೋಗದಿದ್ದಂತ ಒಬ್ಬ ವ್ಯಕ್ತಿಗೆ ಇವತ್ತು ವಾತ್ಸಲ್ಯ ಅನ್ನೋ ಯೋಜನೆಯಿಂದ ಮನೆಯನ್ನು ಕಟ್ಟಿಸಿಕೊಟ್ಟು ಆ ಗ್ರಾಮಕ್ಕೆ ಹೋಗಿ ನಿಂತು ಮಾಡಿದ್ದು. ಆ ಸಾಂಕ್ರಾಮಿಕ ರೋಗ ಬಂದಿದೆಯಲ್ಲ, ಆ ವ್ಯಕ್ತಿಯ ಮನೆ ಕಡೆ ಕೂಡ ತಿರುಗಿ ನೋಡ್ತಿರ್ಲಿಲ್ಲ ಯಾರು. ಆಗಿರುವಾಗ S K D R D ಪಿಯ ಕಾರ್ಯಕರ್ತರು, ಧರ್ಮಸ್ಥಳ ಯೋಜನೆಯ ಕಾರ್ಯಕರ್ತರೆಲ್ಲರೂ ಕೂಡ ಅವರ ಮನೆಗೆ ಹೋಗಿ, ಮನೆಗೆ ವಾತ್ಸಲ್ಯ ಯೋಜನೆಯಿಂದ ಮನೆಯನ್ನು ಕಟ್ಕೊಡ್ತೀವಿ ಅಂತ ಅಂದಾಗ ಆ ಮನೆಯನ್ನು ಮರಳಿ ಕಟ್ಟೋದಕ್ಕೆ ಅಲ್ಲಿಯ ಪಂಚಾಯತಿಯವರು ಬಿಡ್ಲಿಲ್ಲ. ಯಾಕೆಂದ್ರೆ ನೀನಿನ್ನು ಟ್ಯಾಕ್ಸ್ ಕಟ್ಟಿಲ್ಲ ಅಂತ. ನೋಡಿ, ಧರ್ಮಸ್ಥಳದ ಯೋಜನೆಯಿಂದ ವಾತ್ಸಲ್ಯ ಯೋಜನೆ ಅಡಿಯಲ್ಲಿ ಮನೆಯನ್ನು ಕಟ್ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಪಂಚಾಯತಿ ಹೇಳಿದ್ರು ನೀನ್ ಟ್ಯಾಕ್ಸ್ ಕಟ್ಟದೆ ಅದನ್ನ ನೀನು ಹೊಡೆದು ಕಟ್ಟೋದಕ್ಕೆ ಬಿಡೋದಿಲ್ಲ ಅಂತ. ಆಗ ಅದೇ S K D R D ಪಿಯ ಇವತ್ತು ಏನು ಅಪಪ್ರಚಾರ ಮಾಡ್ತಾ ಇದ್ದಾನಲ್ಲ, ಅವರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೇ S K D R D ಪಿಯ ಕಾರ್ಯಕರ್ತರು ತಮ್ಮ ಸ್ವಂತ ಹಣದಿಂದ ಅವರು ಹಣವನ್ನು ಕಟ್ಟಿ, ಇದೇ ಪಂಚಾಯಿತಿಯಲ್ಲಿ ಟ್ಯಾಕ್ಸ್ ಹಣವನ್ನು, ತೆರಿಗೆ ಹಣವನ್ನು ಅವರು ಕಟ್ಟಿ ಇವತ್ತು ಆ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಧಾರವಾಡದ ನೀವೆಲ್ಲರೂ ಕೂಡ ಧರ್ಮಸ್ಥಳದ ಭಕ್ತರು, ನಾವು ಧರ್ಮಸ್ಥಳದ ಜೊತೆಗಿದ್ದೇವೆ ಅಂತ ಇವತ್ತೊಂದು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಆ ಯಾರು ಧರ್ಮಸ್ಥಳದ ವಿರುದ್ಧ ನಿಂತಿದ್ದಾರೋ ಅವರೆಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಲ್ಲ, ಬಹಳ ಬಹಳ ನನಗೆ ಹೆಮ್ಮೆ ಅನ್ನಿಸ್ತಾ ಇರೋದು. ಧಾರವಾಡದಲ್ಲೂ ಕೂಡ ಇಂಥದ್ದೊಂದು ಭಕ್ತರಿದ್ದಾರಲ್ಲ, ಕಾಮಾಂಧರ ಜೊತೆ ನಿಂತ್ಕೊಂಡು ನೀವು ತಪ್ಪಲಿಯಲ್ಲ, ನೀವು ಒಂಟಿಯಲ್ಲ, ನಮ್ಮ ಕಷ್ಟ ಕಾಲದಲ್ಲಿ ನೀವು ನಿಂತ್ರಿ, ನಿಮ್ಮ ಅಪಪ್ರಚಾರದ ಸಮಯದಲ್ಲಿ ನಾವು ನಿಮ್ಮ ಜೊತೆಗೆ ನಿಲ್ತೇವೆ ಅಂತ ಹೇಳಿ ನಿಂತಂತ ಧಾರವಾಡ ಜನತೆಗೆ ನಾನು ಎಷ್ಟು ಧನ್ಯವಾದವನ್ನು ಕಲಿಸಿದ್ರು ಕೂಡ ಕಲ್ಪಿಸಿದ್ರು ಕೂಡ ಕಡಿಮೆ.